ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂಥದ್ದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು 2.5 ವರ್ಷ ಅದನ್ನು ಇದನ್ನು ಹೇಳ್ತಾರ, ಅದು ಸಂಬಂಧ ಇಲ್ಲ. ಇವ್ರು ಹೇಳುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತಿನ ದಿವಸ KPCC ಅಧ್ಯಕ್ಷರು ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊತಾರೆ. ಹೈಕಮಾಂಡ್ ಅಂತಿಮ.
CM ಹೇಳಿದ್ರು sir, ನಾನು ಈ ಮುಂದಿನ ಅವಧಿ ನಾನೇ CM ಇರ್ತೀನಿ,
ಸರ್, PPP ಹೋರಾಟಕ್ಕೆ ನೀವು
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ?
CM ಅವರು
ಒಬ್ಬ ಮುಖ್ಯಮಂತ್ರಿ ಇದ್ದಾರೆ.
ಸರ್, PPP ಹೋರಾಟಕ್ಕೆ ನೀವು
Sir, power sharing
ಹೀಗಾಗಿ ನೀವು Dasara, ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಐತೆ, ಈಗ ನವಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
sir, power sharing ನಿಜ
ಹಾಗೆ ಹೋಗ್ತದೆ. ನವಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಸರ್?
ಪವರ್ ಶೇರಿಂಗ್ ಅಂದ.
ಪವರ್ ಶೇರಿಂಗ್ ನಿಜಾನ ಸರ್? ಹೆಂಗೆ ಸರ್ ಇದು ಎಲ್ಲ ಚರ್ಚೆ ಆಗ್ತಾ ಇದೆ
ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಏನಾರು ಇದ್ದರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದ್ರು ಅವ್ರಿಗೆ ಮುಂದೆ ಆಗಿದ್ದರೆ ಅವ್ರು ಹೇಳ್ಬೇಕಾಗ್ತದೆ. ನಮ್ಗಂತೂ ಅವ್ರಿಗೆ ಗೊತ್ತಿಲ್ಲ ಪವರ್ ಶೇರಿಂಗ್ ಅನ್ನೋದು.
ಸರ್. ಆಲ್ಮಟ್ಟಿಯಲ್ಲಿ ಹೂಳು ಸರ್ 7.